Welcome to Shanhith Achala education. ನಿರಂತರ ಕಲಿಕೆ ಸಾಧನೆಗೆ ದಾರಿ. ಇಂದಿನ ವಿಡಿಯೋದಲ್ಲಿ ನಾವು ಕೆಲವು ಸಮಾನಾರ್ಥಕ ಪದಗಳ ಬಗ್ಗೆ ತಿಳಿಯೋಣ. ಅದರಲ್ಲಿ ಮೊದಲನೆಯದು ಕೌಸ್ತುಭಧರ. ಇದರ ಸಮಾನಾರ್ಥಕ ಪದಗಳು ಯಾವುದಪ್ಪ ಅಂತ ಹೇಳಿದ್ರೆ ಶ್ರೀಕೃಷ್ಣ, ವನಜನಾಭ, ದಾನವರಿಪು, ಚಕ್ರಿ, ಶೌರಿ, ವನಮಾಲಿ. ಎರಡನೆಯದು ಹರಿಕಂಠ. ಇದರ ಸಮಾನಾರ್ಥಕ ಪದಗಳು ಯಾವುದು ಅಂತ ಹೇಳಿದ್ರೆ ನವಿಲು, ನೀಲಕಂಠ, ಚಂದ್ರಕಿ, ಬರ್ಹಿ. ಮೂರನೆಯದು ಕಲಕಂಠ. ಈ ಪದದ ಸಮಾನಾರ್ಥಕ ಪದಗಳು ಕೋಗಿಲೆ, ಪರಪುಟ್ಟ. 4 ಪಂಡಿತವಕ್ಕಿ, ಗಿಳಿ, ರಾಜಕೀರ, ಶುಕ, ಕನ್ನಡವಕ್ಕಿ. ಐದನೆಯದು ಭಾನು, ಸೂರ್ಯ, ಕೆಂಗದಿರ, ಬೆಂಗದಿರ, ಬಿಸುಗದಿರ, ನೇಸರ. ಆರನೆಯದು ಭಾನು, ಆಕಾಶ, ಗಾಳಿವಟ್ಟೆ. ಏಳನೆಯದು ಸ್ಥೇನ. ಈ ಪದದ ಸಮಾನಾರ್ಥಕ ಪದಗಳು ಯಾವುದು ಅಂತ ಹೇಳಿದ್ರೆ ಕಳ್ಳ, ತಸ್ಕರ. ಎಂಟನೆಯದು ಲೋಭಿ. ಈ ಪದದ ಸಮಾನಾರ್ಥಕ ಪದಗಳು ಕೃಪಣ, ಜಿಪುಣ, ಲುಬ್ಧ. ಒಂಬತ್ತನೆಯದು ತಂಗದಿರ, ಚಂದ್ರ, ಸೋಮ, ಶಶಿ, ತಿಂಗಳ್. 10ನೆಯ ಪದ ಭೈತ್ರ. ಇದಕ್ಕೆ ಸಮಾನಾರ್ಥಕ ಪದಗಳು ಯಾವುದು ಅಂತ ಹೇಳಿದ್ರೆ ದೋಣಿ, ವಹಿರ್ತ್ರ, ನಾವೆ. 11 ಜಿಮೂತ, ಮೋಡ. 12 ಅಹರ್ನಿಶಿ, ಅಂದರೆ ಅಹರ್ನಿಶಿ ಪದದ ಸಮಾನಾರ್ಥಕ ಪದ ಹಗಲಿರುಳು. 13ನೆಯದು ಹಪಾಹಪಿ, ದುರಾಸೆ. 14ನೆಯ ಪದ ರಾಜೀವ ಸಖ ಅಂತ ಹೇಳಿದ್ರೆ ಸೂರ್ಯ. ರಾಜೀವ ಅಂದರೆ ತಾವರೆ ಎಂದರ್ಥ. 15ನೆಯ ಪ್ರಶ್ನೆ, ಸಾರಿ 15ನೇ ಸಮಾನಾರ್ಥಕ ಪದ ವೃಕ್ಷ. ಇದಕ್ಕೆ ಇತರ ಹೆಸರುಗಳು ಯಾವುದು ಅಂತ ಹೇಳಿದ್ರೆ ಕರಡಿ, ನಕ್ಷತ್ರ, ಒರಟುತನ. 16ನೆಯದ್ದು ಮೃಷೆ. ಮೃಷೆ ಅಂತ ಹೇಳಿದ್ರೆ ಸುಳ್ಳು, ಅನೃತ. ನೃತ ಅಂತ ಹೇಳಿದ್ರೆ ನಿಜ, ಅನೃತ ಅಂತ ಹೇಳಿದ್ರೆ ಸುಳ್ಳು. 17 ಏಣಾಂಕ, ಚಂದ್ರ, ಮೃಗಾಂಕ. ಏಣ ಅಂದರೆ ಮೃಗ ಅಥವಾ ಜಿಂಕೆ ಅಂತ ಕೂಡ ಆಗುತ್ತೆ. 18 ಪಂಕ. ಪಂಕ ಅನ್ನೋ ಪದದ ಸಮಾನಾರ್ಥಕ ಪದ ಬೀಸಣಿಗೆ. 19ನೆಯದು ಮುನ್ನೀರು, ಸಮುದ್ರ, ಅಬ್ದಿ. 20ನೆಯದು ಬೆನ್ನೀರು. ಬೆನ್ನೂರು ಅಂತ ಹೇಳಿದ್ರೆ ಬಿಸಿ ನೀರು. 21ನೆಯ ಪದ ಉಷಾಕಾಲ. ಉಷಾಕಾಲಕ್ಕೆ ಸಮಾನಾರ್ಥಕ ಪದಗಳು ಪ್ರಾತಃಕಾಲ, ಮುಂಜಾನೆಯ ಸಮಯ.
22 ಭ್ರಮರ. ಭ್ರಮರ ಅಂತ ಹೇಳಿದ್ರೆ ಸಮಾನಾರ್ಥಕ ಪದ ಪರಿಮೆ, ದುಂಬಿ, ಚಂಚರಿಕ. 23ನೇ ಪದ ಕುರುಳು. ಈ ಪದದ ಸಮಾನಾರ್ಥಕ ಪದಗಳು ಕೂದಲು ಮತ್ತು ಬೆರಣಿ. 24ನೆಯ ಪದ ಕ್ಷಪೆ. ರಾತ್ರಿ, ವಿಭಾವರಿ, ರಜನಿ. 25ನೇದು ವಿಟಪಿ. ವಿಟಪಿ ಅಂತ ಹೇಳಿದ್ರೆ ಮರ. ಇಲ್ಲಿಯವರೆಗೆ ನಾವು ಅತಿ ಮುಖ್ಯವಾದ 25 ಸಮಾನಾರ್ಥಕ ಪದಗಳ ಬಗ್ಗೆ ತಿಳ್ಕೊಂಡ್ವಿ. ಮತ್ತೆ 25 ಸಮಾನಾರ್ಥಕ ಪದಗಳೊಂದಿಗೆ ಮತ್ತೆ ಸಿಗೋಣ. Thank you.